ನಮಸ್ತೆ ನಮಸ್ತೆ ಸ್ನೇಹಿತರೆ.
ನಮಸ್ತೆ ಸರ್.
ಎಲ್ಲಿಂದ ಬಂದಿದ್ರಿ ತಾವು?
ನಾವು ಅರಸೀಕೆರೆ.
ಅರಸೀಕೆರೆಯಿಂದ ನಮ್ಮ Nisarga dairy farm Hassan ಅಲ್ಲಿಗೆ ಹಸುಗಳು ಮತ್ತು ಕರುಗಳನ್ನ ತಗೊಳ್ಳಿಕ್ಕೆ ಬಂದಿದ್ದಾರೆ. ತಾವು ತಮ್ಮ ಅನಿಸಿಕೆಗಳನ್ನ ತಿಳಿಸಿ ಸರ್. ಏನು ನಿಮ್ಮ ಹಸುಗಳು ಮತ್ತು ಕರುಗಳು ಎಲ್ಲ ನೋಡಿ ಏನು ಅನ್ನಿಸ್ತು? ಮತ್ತು ಇದೆಲ್ಲ ಪಂಜಾಬಿಂದ ತಂದಿರುವಂಥ ಬ್ರೀಡ್ಗಳು. ಇದು ನಮ್ಮ Nisarga dairy farm Hassan. ಇದು ಹೊಸದಾಗಿ ನಿನ್ನೆನು ಮೊನ್ನೆ ಭಾನುವಾರ ಉದ್ಘಾಟನೆ ಆಗಿದೆ. ನಿಮ್ಮ ಅನಿಸಿಕೆಗಳು ತಿಳಿಸಿ ಸರ್. ಏನು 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 ಅನಿಸಿಕೆ?
ಸರ್, ನಾವು ಸುತ್ತಮುತ್ತಲ ಈ ಚನ್ನಪಟ್ಟಣ ಆಗಲಿ, ಹಾಸನ ಆಗಲಿ, ಬೇರೆ ಬೇರೆ ಇದು ಮೈಸೂರು ಆಗಲಿ, ಮಂಡ್ಯ ಎಲ್ಲ ಹೋಗಿದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿ ಸಾಕಿದ್ದೀರಾ. ಕರುಗಳಾಗಲಿ ಮತ್ತು ಹಸುಗಳಾಗಲಿ ಎಲ್ಲ ABS ತಳಿ, ಒಳ್ಳೊಳ್ಳೆ ತಳಿ, ಪಂಜಾಬ್ ತಳಿಯಿಂದ ತಂದಿದ್ದೀರಾ.
ಖಂಡಿತ ಖಂಡಿತ.
ಖಂಡಿತ ನೀವು ಒಂದು ಸ್ವಲ್ಪ ರಿಕ್ವೆಸ್ಟ್, ನಮ್ಮ ರಿಕ್ವೆಸ್ಟು, ನೀವೇನಾದ್ರು ತಿಳ್ಕೊಳ್ಳಿ.
ಹ್ಞೂ, ಹೌದು
ಸೊ ನೋಡಿ ರೈತರು ನೀವು, ಯಾಕಂದ್ರೆ ರೈತರು ಆಕರ್ಷಣೆಯಾಗಿ ಬರ್ತಾರೆ ನಿಮ್ಮ ಹತ್ರ, ಅವ್ರಿಗೆ ತಕ್ಕನಾಗ ಒಂದು ಸ್ವಲ್ಪ ನೀವು ಕಳ್ಕೊಂಡ್ ಕೊಡಿ ಅಂತ ಹೇಳ್ತಾ ಇಲ್ಲ, ಒಂದ್ ಸ್ವಲ್ಪ ಬೆಲೆಯಲ್ಲಿ ಬೇರೆ ಕೊಡಿ ಅಷ್ಟೇ.
ಹೌದು. ಇಲ್ಲ ಇಲ್ಲ,
ತುಂಬಾ ಚೆನ್ನಾಗಿದೆ ಸರ್, ಖುಷಿಯಾಗಿದೆ. ಒಳ್ಳೊಳ್ಳೆ ತಳಿಗಳು ತಂದು ಮಾಡ್ತಾ ಇರಾ, ಉತ್ಪಾದನೆ ಜಾಸ್ತಿ ಆಗ್ಬೇಕು ಅಂತ ತಂದಿದ್ದೀರಾ.
ಹ್ಞೂ, ಹೌದು. ನೋಡಿ ಯಜಮಾನ್ರೆ, ಒಂದು ಮಾತು ತಿಳಿಸ್ತೀನಿ ನಿಮಗೆ. ನಮ್ಮ ಉದ್ದೇಶನೇ ಅದು. ನಾವು Nisarga dairy farm ಪ್ರತಿಯೊಬ್ಬ ರೈತನಿಗೂ ಒಳ್ಳೆ ಹಸು ಮತ್ತೆ ಕರುಗಳನ್ನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಟು ನಾವು ಮಾಡಿರುವಂಥ ಕಾರ್ಯಕ್ರಮ ಇದು. ನಾವು ಮೋಸ ಮಾಡೋದಾಗ್ಲಿ, ಹೆಚ್ಚಿನ ಲಾಭ ಪಡೆಯೋದಾಗ್ಲಿ ನಾವು ಮಾಡ್ತಾ ಇಲ್ಲ. ನಾವು ತಿಳಿಸ್ತೀವಿ ನೋಡಿ, ನಮ್ಗೆ ಇಷ್ಟು ರೇಟ್ ಇದಿದೆ, ನಮ್ಗೆ ಈ ಥರ ಅಂತ ತಿಳಿಸ್ಬಿಟ್ಟು ವ್ಯಾಪಾರ ಮಾಡೋಕ್ಕೆ ಅಂತ ನಾವು ಪ್ರಾರಂಭ ಮಾಡಿದ್ವಿ.
ಸರ್ ಓಕೆ ಓಕೆ, ಅಲ್ಲ ಎಲ್ಲ ಕರೆಕ್ಟ್ ಓಕೆ.
ಹ್ಞೂ,
ಇವತ್ತಿನ ತಕ್ಕನಾಗ ಪ್ರೈಸಾಗಿ ನಾವು ಇದು ಮಾಡ್ತಾ ಇದೀವಿ, ನೀವು ಇದು ಮಾಡ್ತಾ ಇದೀರಾ
ಮತ್ತೆ
ಹೌದು
ಇಲ್ಲಿ. ಯಾಕೆಂದ್ರೆ ಇಲ್ಲಿ ಸ್ಥಳೀಯವಾಗಿರೋ ನೀವು ಒಂದ್ 4 ಕಡೆ ಪ್ರಾಜೆಕ್ಟ್ ಮಾಡ್ತಾ ಇದೀವಿ ಅಂತ ಅಂತ ಇದ್ದೀರಾ, ನಮಗೆ ಬಹಳ ಖುಷಿ ಆಯ್ತು.
ಹೌದು ಹೌದು
ಯಾಕೆಂದ್ರೆ ಒಳ್ಳೇದು, ನಾವು ಬಂದಿದ್ದೀವಿ, ಎಲ್ಲ ತಲ ನೋಡಿದೀವಿ ಹಸು.
ಹೌದು ಹೌದು ಹೌದು
ಈಗ ನಾಟಿ ಹಸು.
ರೈತರು ಆಧಾರಿತವಾಗಿ ನಿಮ್ಮನ್ನ ಫಾಲೋ ಮಾಡಿ ಮುಂದೆ ನಿಮ್ಮ ಥರನೇ ದೊಡ್ಡ ಫಾರಂ ಕಟ್ಟಲಿ ಬೇರೆಯವರು, ಆ ರೀತಿ ಸ್ವಲ್ಪ ಉತ್ತೇಜನ ನೀವು
ಹ್ಮ್
ಹೌದು ಸರ್.
ಕೊಟ್ಟು ಒಂಚೂರು ಹೆಚ್ಚು ಕಮ್ಮಿ ಮಾಡಿ.
ಹೌದು, ಮತ್ತೆ ನಾವು ಅರಸೀಕೆರೆಯಿಂದ ಬರ್ಬೇಕಾದ್ರೆ ಏನೋ ಅನ್ಕೊಂಡಿದ್ದು, ಬಟ್ ಇಲ್ಲಿ ಬಂದ್ಮೇಲೆ ನಮಗೆ ಅನಿಸ್ತು ನೀವು ಕೊಡುವಂತ ಮಾಹಿತಿ ಪ್ರತಿ ರೈತರಿಗೂ ಒಬ್ಬೊಬ್ಬರಿಗೂ ನೀವು ಒಬ್ಬ ಬರುವಂತ ಪ್ರತಿಯೊಬ್ಬೊಬ್ರಿಗೆ ನಿಲ್ಲಿಸಿ ಹಸುಗಳ ಬಗ್ಗೆ ಆಗ್ಲಿ ಕರುಗಳ ಬಗ್ಗೆ ಆಗ್ಲಿ ಇಂಥ ಬೀಡ್
ಹೌದು. ಹ್ಞೂ ಹ್ಞೂ, ಹೌದು
ಅದು ಅದು
ತಗೊಳ್ಳಿ ಅಂತ
ಹೌದು.
ಅವ್ರು ಕೊಡೋ ಆಹಾರದ ಬಗ್ಗೆ ಆಗಲಿ.
ನೀವು ಒಳ್ಳೆ ಮಾಹಿತಿ ಕೊಡ್ತಾ ಇದ್ದೀರಾ. ಅದು ನಮಗೆ ಬಹಳ ಸಂತೋಷ. ನಾವು ಕೂಡ ನಾವು ಈಗ ಏನ್ ಬಂದಿದ್ದೀವಿ, ನಮ್ಮ ಇನ್ನೂ ಸಾಕಷ್ಟು ರೈತರು ಇಲ್ಲಿ ಕಳಿಸುವಂತ ಕೆಲಸ ನಾವು ಮಾಡ್ತೀವಿ. ನಿಮಗೆ ರೈತರಿಗೆ ಬಹಳ ಅಚ್ಚುಕಟ್ಟಾಗಿ ಇಂಥ ಕಡೆಯಿಂದ ಬಂದಿದೆ ಹಸು, ಇಂಥ ತಗೊಳ್ಳಿ, ಒಳ್ಳೆ ಬೀಡ್ ತಗೊಳ್ಳಿ ಅಂತ ಹೇಳ್ತಿರಲ್ಲ, ಅದು ಒಳ್ಳೆ ಮಾಹಿತಿ ಕೊಡ್ತೀರಾ. ನಿಮಗೆ ಧನ್ಯವಾದಗಳಂತ ನಾವು ನಮ್ಮ ಅರಸೀಕೆರೆಯಿಂದ
ಇಲ್ಲ ಸರ್, ನಮ್ಮ ಹತ್ರ ಯಾವುದೇ ರೈತರು ಬಂದರೆ ನೋಡಿ, ನಿಮಗೆ ಅದು ಹಸುಗಳನ್ನ ಸಾಕಾಣಿಕೆ ಮಾಡೋದು ಹೇಗೆ, ಯಾವ ಥರ ಫೀಡ್ ಕೊಡಬೇಕು, ನಮ್ಮ ಹತ್ರ ನೋಡಿ ಮೆಡಿಸನ್ನು, ಮತ್ತೆ ಹಾಲು ಕರಿಯೋ ಮಿಷನ್ನು, ಚಾಪ್ ಕಟ್ರು, ಮ್ಯಾಟ್ಗಳು, ನಮ್ಮ Nisarga dairy farm feeds ಪ್ರತಿಯೊಂದು ಸಿಗ್ತದೆ. ಅದ್ರ ಜೊತೆಗೆ ಒಳ್ಳೆ ಕರುಗಳು, ಅದ್ರ ಜೊತೆ ತುಂಬ ಹಾಲು ಕೊಡುವಂಥ ಹಸುಗಳು ಪ್ರತಿಯೊಂದು ನಮ್ಮ ನಮ್ಮ ಹತ್ರ ಒಬ್ಬ ರೈತ ಬಂದ ಅಂತ ಹೇಳಿದ್ರೆ ಎಲ್ಲ ಇಲ್ಲೇ ಸಿಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಈ ಈ ತರ ಮಾಡಿದ್ವಿ ನಾವು ಸ್ನೇಹಿತರೆ.
ಖಂಡಿತ ಖಂಡಿತ, ಬಹಳ ನಮಗೆ ಮಾತ್ರ ತುಂಬಾ ಖುಷಿ ಆಯ್ತು. ನಾವು ಬೆಳಿಗ್ಗೆ ಬಂದು ಮತ್ತೆಲ್ಲ ಬೇರೆ ಕಡೆ ಹೋಗುವ ಅಂದ್ಕೊಂಡಿದ್ದು, ಬಟ್ ಈ ನಿಮ್ಮ ಫಾರಂ ಬಿಟ್ಟು ನಮಗೆ ಹೋಗಕ್ಕೆ
ವಿಡಿಯೋ ಕಾಲ್ ಸರಿ ಮಾಡ್ತೀನಿ.
ನನಗೆ ನಿಮ್ಮ ಫಾರಂ ನೋಡಿ ಹೊರಗಡೆ ಬ್ರೀಡ್ಗಳು ತಂದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಿರೋದ್ರಿಂದ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ನಟೇಶ್ ಅವರೇ.
ಮನ್ಸು ಬರ್ತಾ ಇಲ್ಲ. ಬಹಳ ಖುಷಿ ಆಗಿದೆ.
ಹೌದು ಸರ್, ನಾವು ನೋಡಿ, ಸಂತೆನಲ್ಲಿ 60,000 ರೂಪಾಯಿ ಕೊಟ್ಟು ಹಸು ತರ್ಬೋದು, ಹೌದಲ್ವಾ?
ಹೌದು ಹೌದು ಹೌದು.
ಆದರೆ ಒಳ್ಳೆ ಬ್ರೀಡ್ನಲ್ಲಿ ರೈತ ಕೆಲಸ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ. ಒಂದು ಒಂದು ನೀವು ನೋಡಿ.